ಹರಿಹರ ನಗರದ ಜೆ ಸಿ ಬಡಾವಣೆಯ ಮಸೀದಿ ಆಜಮಿನ ಸಮ್ಮುಖದಲ್ಲಿ ಒಂದು ಶಾಂತಿಯುತವಾಗಿ ಒಂದು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ವಿರೋಧವಾಗಿ ಒಂದು ಪ್ರತಿಭಟನೆಯನ್ನು ಮಸೀದಿ ಆಜಂ ಅಧ್ಯಕ್ಷರುಗಳಾದ ಬಿ ಮೊಹಮ್ಮದ್ ಸಿಗ್ಬತ್ತುಲ್ಲಾರವರು ಈ ಇವರ ಘನ ಅಧ್ಯಕ್ಷತೆಯಲ್ಲಿ.
ನಮ್ಮ ಮುಸ್ಲಿಂ ಸಮಾಜದ ಬಗ್ಗೆ ತಿಳುವಳಿಕೆ ಇಲ್ದವರು ನಮ್ ಬಗ್ಗೆ ಬಹಳ ಕಾಳಜಿ ವಹಿಸಿ ನಮ್ಗೆ ಪಾಪ ಈ ಅಮೆಂಡ್ಮೆಂಟ್ ನಲ್ಲಿ ಅದು ಇದೆ, ಅದು ಒಳ್ಳೇದ್ ಮಾಡಿದ್ರೆ ಯಾವ ಅಮೆಂಡ್ ಅಮೆಂಡ್ಮೆಂಟ್ ಇದು ಆದ್ರೂ ನಾವು ಒಪ್ಕೊಂತೀವಿ. ಬರೀ ಇದು ಏನೈತಿ ದ್ವೇಷ ಭಾವನೆ ನಮ್ಮ ಮೇಲೆ, ಈ ದೇಶದ ಪ್ರಜೆನೆ ಅಲ್ಲ ಅನ್ನೋ ಒಂದ್ ಲೆವೆಲಿಗೆ ತಂದು ನಾವು ಬೇರೆ ರೀತಿಯಿಂದ ಯೋಚನೆ ಮಾಡ್ಬೇಕು. ಆ ಲೆವೆಲಿಗೆ ತಂದಿಟ್ಟಿರ್ತಕ್ಕಂತ ಈ ಸರ್ಕಾರ ಇವರು ಯಾವಾಗೂ ನಮ್ಮ ಸಮಾಜದ ಬಗ್ಗೆ ಆಗ್ಲಿ, ನಮ್ಮ ಮುಸ್ಲಿಂ ಸಮಾಜದ ಬಗ್ಗೆ ಆಗ್ಲಿ, ನಮ್ಮ ಇದರ ಬಗ್ಗೆ ಆಗ್ಲಿ ಯಾವುದೇ ಕಾಳಜಿ ಇಲ್ದವ್ರು. ಬಡ್ಜೆಟ್ ನಲ್ಲಿ ನಮ್ಮ ಮುಸ್ಲಿಂ ಸಮಾಜದ ಅಲ್ಪಸಂಖ್ಯಾತರ ವಿಭಾಗಕ್ಕೆ ಏನ್ ಕೊಡುಗೆ ಕೊಟ್ಟಿದ್ದಾರೆ ಅಂತ ಹೇಳಿ ಇವರು ಮೊದ್ಲೇ ಅದು ಸಾಬೀತು ಪಡಿಸ್ಬೇಕು. ನಮ್ ಬಗ್ಗೆ ಯಾವುದೇ ಒಂದು ಕಾಳಜಿ ಇಲ್ಲ. ನಮ್ಮ ಮಕ್ಕಳು ಓದೋ ಇದರಲ್ಲಿ ಬಹಳಷ್ಟು ಹಿಂದಿನ ಸರ್ಕಾರಗಳು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಬಹಳಷ್ಟು ಫ್ರೀ ಗ್ರಾಂಟ್ಗಳು, ಫ್ರೀ ಇದು ಕೊಡ್ತಾ ಇದ್ರು. ಅವೆಲ್ಲ ಇದು ಎಲ್ಲ ಫೀಸ್ ಅವು ಎಲ್ಲ ಇವರು ಮಡ್ಗೋಳ್ ಮಾಡಿ ಯಾರ ಉದ್ಧಾರ ಮಾಡಕ್ಕೋಸ್ಕರ ಇವೆಲ್ಲ ಬಿಲ್ ತರ್ತಾ ಇದಾರೆ ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ದೇಶದಲ್ಲಿ ಏಕತೆಗೋಸ್ಕರ ನಾವು ಈ ದೇಶದಲ್ಲಿ ಬೇರೆ ದೇಶ ಹೋದ್ರುನು ನಾವ್ ಎದಕ್ಕಿಲ್ಲಿ ಉಳ್ದಿದೀವಿ ಅಂತ ಹೇಳಿದ್ರೆ, ನಾವು ಸ್ವಯಂ ಈ ದೇಶಕ್ಕೆ ಇಷ್ಟಪಟ್ಟು ನಾವ್ ಇಲ್ಲಿ ಇರ್ತಕ್ಕಂಥ ಜನ ಹೋಗಬೇಕಾದ್ರೆ ಆ ಜನ ಹೋದ್ರಲ್ಲ ಅದೇ ಟೈಮಿಗೆ ಹೋಗ್ತಿದ್ರು. ನಾವು ಪೂರ್ವ ಜನರು ನಮ್ ಈ ದೇಶಕ್ಕೆ ಇಷ್ಟಪಟ್ಟಿದೀವಿ, ಈ ಸಂವಿಧಾನಕ್ಕೆ ಇಷ್ಟಪಟ್ಟು ನಾವ್ ಇಲ್ಲಿ ಇದ್ದಿದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇಷ್ಟಪಟ್ಟು ನಾವ್ ಇಲ್ಲಿ ಇದ್ದಿದ್ದು. ಈ ದೇಶದ ಏಕತೆಗೆ ಮತ್ತು ಅಖಂಡತೆಗೋಸ್ಕರ ಯಾವಾಗಾದ್ರೂ ನಾವು ಪ್ರಾಣ ಎಲ್ಲ ತ್ಯಾಗಕ್ಕೂ ಸಿದ್ಧರಾಗಿ ಎಲ್ಲದೂ ತ್ಯಾಗ ಮಾಡಿದೀವಿ. ಇವರಿಂದ ಬೇರೆಯವರಿಂದ ನಾವು ಕಲಿಬೇಕಾಗೇನಿಲ್ಲ. ಈಗ ಪುಲ್ವಾಮಾ ಅಟ್ಯಾಕ್ ಆಯ್ತು, ಅದರಲ್ಲಿ ಬಹಳಷ್ಟು ಜನಕ್ಕ ಉಳಿಸಿರೋದೇ ನಮ್ ಜನ. ಜೀವದಾನ ಮಾಡಿ ಆದ್ರೂನು ಜನಕ್ಕೆ ಉಳಿಸಿದ್ದಾರೆ. ಯಾವ ತ್ಯಾಗಕ್ಕೂ ರೆಡಿ ಅಂತ ಹೇಳಿ ತೋರಿಸಿದ್ದಾರೆ. ಈ ಮೀಡಿಯಾ, ಈ ಗೋಧಿ ಮೀಡಿಯಾ, ಇಂಥ ಮೀಡಿಯಾಗಳು ಬೆಳಗಿಂದ ಬರೀ ಮುಸ್ಲಿಂ ಧರ್ಮಕ್ಕೇಳಿ ಹೊಡೆದ್ರು, ಧರ್ಮಕ್ಕೇಳಿ ಹೊಡೆದ್ರು, ಬರೀ ವಿಷ ಬೀಜ ಬಿತ್ತಿರತಕ್ಕಂತ ಈ ಮೀಡಿಯಾಗಳು ಇದರಿಂದ ಸಾಕಾಗಿದೆ. ದೇವರ ದಯೆಯಿಂದ ಈ ಮೀಡಿಯಾಗಳನ್ನು ತಿರಸ್ಕಾರ ಮಾಡ್ಬೇಕು, ಈ ಮೀ- ಗೋಧಿ ಮೀಡಿಯಾ ನೋಡೋದನ್ನು ತಿರಸ್ಕಾರ ಮಾಡ್ಬೇಕು. ನಾವು ಈ ಸಂಜೀವ್ ಖನ್ನಾ ಅಂತ ಹೇಳಿ ಏನು ನಮ್ಮ ಚೀಫ್ ಜಡ್ಜಸ್ ಇದ್ದಾರೆ, ಮೊನ್ನೆ ಒಂದು ಆಕಾ ಆಶಾ ಕಿರಣವನ್ನು ತೋರಿಸಿದ್ದಾರೆ.
ದೇವರ ದಯೆ ಆತಂದ್ರೆ ಐದನೇ ತಾರೀಕಿಗೆ ನಮ್ಮ ಪರವಾಗಿ ಇಲ್ಲ ನಮ್ಮ ಹಿತವಾಗಿ ಏನಾರ ಒಂದು ಅವ್ರು ಕಾನೂನು ಇದು ಮಾಡ್ತಾರೆ ಅಂತೇಳಿ ಅವ್ರ ಮೇಲೆ ವಿಶ್ವಾಸ ಇದೆ. ಮೊದ್ಲೇ ದೇವರಲ್ಲಿ ವಿಶ್ವಾಸ ಇದೆ, ಆಮೇಲೆ ಅವರಲ್ಲಿ ವಿಶ್ವಾಸ ಇದೆ. ದೇವ್ರ ದಯೆ, ದೇವರವ್ರ ಮನಸ್ಸಿನಲ್ಲಿ ಎಲ್ಲ ನಮ್ಮ ಸಂವಿಧಾನ ಉಳಿಸ್ಕೋಬೇಕಂತೇಳಿ ಅವರು ಒಂದ್ ತೀರ್ಮಾನಕ್ಕೆ ಬಂದು ನಮಗೆಲ್ಲ ಒಂದ್ ಒಳ್ಳೆ ತೀರ್ಮಾನ ಕೊಟ್ಟಿದ್ರೆ ದೇವರ ದಯೆಯಿಂದ ಒಳ್ಳೇದಾಗುತ್ತೆ ಅಂತ ಹೇಳಿ. ಮತ್ತು ಯಾವಾಗಾದ್ರೂ ಈ ಮುಸ್ಲಿಂ ಸಮಾಜ ಈ ದೇಶದಲ್ಲಿ ಅಖಂಡತೆಗೆ ಇದು ಆಗಕ್ಕೆ ಎಲ್ಲದಕ್ಕೂ ನಾವು ಸಹಕಾರ ಮಾಡಿದೀವಿ, ಮುಂದೆನೂ ಸಹಕಾರ ಮಾಡ್ತೀವಿ. ಈ ಸಂವಿಧಾನ ಏನ್ ತಂದಿದ್ದಾರೆ ಬೇಕಂತ ಹೇಳಿ ನಮ್ಮ ಮುಸ್ಲಿಂ ಸಮಾಜಕ್ಕೆ ರೋಚ ಇದು ಆಗಿ ಏನೇನಾರ ಒಂದು ಗಲಭೆ ಆಗ್ಲಿ, ಅವು ಇವು ಆಗಿ ಇದು ಆಗ್ಲಿ ಅಂತ ಹೇಳಿ ಮಾಡಿದ್ದಾರೆ. ಆದ್ರೂನು ನಮ್ ಜನ ಬಹಳ ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಿ ಯಾವುದೇ ಒಂದು ಪರಿಶೋಧನಾಕಾರಿ ಇದಕ್ ಹೋಗಿಲ್ದಂಗ ಶಾಂತ ರೀತಿಯಿಂದಾನೇ ಪರಿಶೋಧನೆ ಇದು ಮಾಡ್ತಾ ಇದೀವಿ ನಾವು ಪ್ರತಿಭಟನೆ.
जैसा कि हम सब जानते हैं कि दो हज़ार चौदह से लेकर के आज तक जब से गवर्नमेंट आई है, मुसलमानों के ख़िलाफ़ हमेशा आए दिन ये नए नए कानून ला करके मुसलमानों को परेशान करने की साजिश में है। इनके पास करने के बहुत सारे काम हैं, लेकिन सारे काम को छोड़कर सिर्फ और सिर्फ मुसलमानों को टारगेट किया जा रहा है। कभी तीन तलाक का कानून लाया, अब जो है वक्फ बोर्ड का तरमीमी बिल जो ले लाया गया। हर कौम का एक अलग अलग पर्सनल लॉ होता है, किसी कौम को कोई टारगेट नहीं कर रहे, सिर्फ मुसलमानों के खिलाफ तरह तरह साजिश कर रहे हैं। इसलिए हम सब मुसलमान ये कहते हैं कि मुसलमानों की भलाई के लिए हमें ऐसी भलाई की ज़रूरत नहीं है। हम मुसलमान इस कानून का विरोध करते हैं, इस कानून को रद्द करते हैं, इस कानून को हम लोग नहीं मानते हैं। सरकार से गुजारिश है कि जितनी जल्दी हो सके इस कानून को वापस लें।
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರಕಾತಹು. ಇವತ್ತು ನಾವಿಲ್ಲಿ ಸೇರ್ಕೊಂಡಿರೋದು ಕರೆ ಬಟ್ಟೆಯನ್ನು ಕಟ್ಕೊಂಡು, ಏನ್ ಮೊನ್ನೆ ಈ ಸರ್ಕಾರ ಬಂದ್ಬಿಟ್ಟು ನಮ್ಮ ವಕ್ಫ್ ಬೋರ್ಡ್ ಬಿಲ್ ಅಮೆಂಡ್ಮೆಂಟ್ ಬಗ್ಗೆ ತಿದ್ದುಪಡಿ ಮಾಡಿದ್ದಾರೆ, ಅದರ ಬಗ್ಗೆ ಐತಲ್ಲ ನಾವು ಖಂಡನೆ ಮಾಡಿ ಅವರಿಗೆ ನಾವು ಈ ಬಿಲ್ ಅಮೆಂಡ್ಮೆಂಟ್ ವಾಪಸ್ ತಗೋಬೇಕಂತಂದು ಆ, ಇದಕ್ಕೋಸ್ಕರ ನಾವು ಕರೆ ಬಟ್ಟೆಯನ್ನು ಐತಲ್ಲ ಕಟ್ಟಿ ಇವತ್ತು ಆ, ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅದರಿಂದ ಈ ಭಾರತ ದೇಶದಲ್ಲಿ ಮಾಡೋದು ಕೆಲಸಗಳು ಬಹಳ, ಡೆವಲಪ್ಮೆಂಟ್ ಮಾಡೋದು ಬಹಳ ಕೆಲಸ ಅದಾವೆ. ಆದ್ರೆ ಒಂದೇ ಸಮಾಜಕ್ಕೆ ಒಂದೇ ಸಮಾಜಕ್ಕೆ ಟಾರ್ಗೆಟ್ ಮಾಡಿ ಪದೇ ಪದೇ ಒಂದೇ ಸಮಾಜದಲ್ಲಿ ಬೇರೆ ಬೇರೆ ಕಾನೂನು ತರೋದು, ಬೇರೆ ಅಮೆಂಡ್ಮೆಂಟ್ಸ್ ತರೋದು, ಬೇರೆ ಬದಲಾವಣೆ ತರೋದು, ಅದು ಅದು ಈ ಭಾರತ ದೇಶಕ್ಕೆ ಐತಲ್ಲ ಸೂಕ್ತ ಆಗಲ್ಲ. ಅದೇ ರೀತಿ ನಮ್ಮ ಬಾಬಾ ಸಾಹೇಬ್ B R B R Ambedkar ಅವರು ಈ ಸಂವಿಧಾನದಲ್ಲಿ ಐತಲ್ಲ, ಈ ಭಾರತ ದೇಶ ಎಲ್ಲರದು, ಅವ್ರಿಗೆ ಐತಲ್ಲ ಎಲ್ಲ ಸಮಾಜದವರಿಗೆ ಐತಲ್ಲ ಅವ್ರವ್ರ ಸಮಾಜದ ತಕ್ಕಂಗೆ ಐತಲ್ಲ ಜೀವನ ಮಾಡ್ಬೇಕಂತಂತಾನೆ ಈ ಆ, ಸಂವಿಧಾನವನ್ನು ಐತಲ್ಲ ಅವರು ಬರ್ದಿದ್ದಾರೆ. ಈ ಸಂವಿಧಾನ ತಿದ್ದುಪಡಿಯನ್ನು ಈಗ ಬಂದವರು ಎಲ್ಲ ಐತಲ್ಲ ಈಗ ಸಂವಿಧಾನ ತಿದ್ದುಪಡಿ ಮಾಡ್ತಿದ್ದಾರೆ. ಅದರಿಂದ ಐತಲ್ಲ ನಾವು ಮೊನ್ನೆನೂ ಕೂಡ ಐತಲ್ಲ ಇಡೀ ಭಾರತ ದೇಶದಲ್ಲಿ ಎಲ್ಲ ಕೂಡ ಎಲ್ಲಾ ಕಡೆಗೂ ಐತಲ್ಲ ಲೈಟ್ ಆಫ್ ಮಾಡಿ ನಾವು ಅವತ್ತು ಒಂಬತ್ತರಿಂದ ಒಂಬತ್ತು ಕಾಲು ಮಟ ಐತಲ್ಲ ನಾವು ಆ, ಒಂದು ನಮ್ಮ ಕರೆ ಇದು ತೋರ್ಸಿದ್ವಿ. ಹಾಗಾಗಿ ಐತಲ್ಲ ಇದು ತಕ್ಷಣವೇ ಐತಲ್ಲ ಇದು ಬಿಲ್ ಅಮೆಂಡ್ಮೆಂಟ್ ವಾಪಸ್ ತಗೋಬೇಕಂತಂದು ನಾವ್ ಹೇಳ್ತೀವಿ.
हिंद के जानिब से वक्फ अमेंडमेंट एक्ट एक बन चुका है, जो एक काला कानून है। ये मुसलमानों पर, मुसलमान कौम पर एक ज़बरदस्ती ये कानून नाफिज किया जा रहा है। इसके हम मुसलमान कौम पूरी तरह से मजम्मत करते हैं, पूरी तरह से कंडम करते हैं। इसे हरगिज़ हरगिज़ इस कानून को ना पहले माने थे, ना अब मानेंगे, ना आगे भी मानेंगे इंशाअल्लाह। इसका हम पूरी तरह से इस कानून का कंडम करते हैं। हमें हुकूमत हिंद से और हुकूमत हिंद के सदर मोहतरमा से गुजारिश करते हैं कि अपील करते हैं कि इस कानून को जल्द अज जल्द वापस लिया जाए और हमारे मुसलमान कौम पर जोर ज़बरदस्ती इसे काले कानून को नाफिज करने से बगैर परहेज करें। और इसी तरह से और दीगर भी कानून जो मुसलमानों पर आयद करना चाहते हैं, इसके पूरी तरह से हम कंडम करते हैं।
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.